ಗದಗ ತಾಲೂಕು ಮುಳಗುಂದ ಪಟ್ಟಣ ಪಂಚಾಯಿತಿ ಒಂಬತ್ತನೇ ವಾರ್ಡಿನ ಟಿಪಿಸಿ ನಂಬರ್ ಎರಡು ಸಾವಿರದ ಏಳ್ನೂರ ಹದಿನೈದರ ದುಂಡಿ ಬಸವೇಶ್ವರ ದೇವಸ್ಥಾನದ ಜಾಗೆಯನ್ನು ಟ್ರಸ್ಟ್ ಹೆಸರಿಗೆ ವರ್ಗಾವಣೆಗಾಗಿ ಸಲ್ಲಿಸಿದ ಅರ್ಜಿಗೂ ಈಶ್ವರಿ ವಿಶ್ವವಿದ್ಯಾಲಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಆದರೂ ರಾಜಯೋಗಿನಿ ಬಿ ಕೆ ಶಿವಾನಿ ಅವರು ಈಶ್ವರಿ ವಿಶ್ವವಿದ್ಯಾಲಯ ನಿರ್ಮಾಣಕ್ಕೆ ಟ್ರಸ್ಟ್ ರಚನೆ ಮಾಡಿರುವುದಾಗಿ ಪತ್ರಿಕಾ ಹೇಳಿಕೆ ನೀಡಿದ್ದರ ಹಿಂದೆ ಟ್ರಸ್ಟ್ ಪ್ರಮುಖರ ಪಾತ್ರವಿದೆ ಎಂದು ಬಿಜೆಪಿ ಘಟಕದ ಅಧ್ಯಕ್ಷ ಮಲ್ಲಪ್ಪ ಕುಂದಗೋಳ ಆರೋಪಿಸಿದರು. ಈ ಕುರಿತು ಹಾಯ್ ಗದಗ್ ನ್ಯೂಸ್ಗೆ ಮಾತನಾಡಿ, ಈಶ್ವರಿ ವಿಶ್ವವಿದ್ಯಾಲಯವು ಆಧ್ಯಾತ್ಮಿಕ ಕೇಂದ್ರ. ಈ ಸಂಸ್ಥೆಯ ಬಗ್ಗೆ ನಮಗೆ ಅಪಾರ ಗೌರವವಿದ್ದು, ಮುಳಗುಂದ ಪಟ್ಟಣದಲ್ಲಿ ಈ ಸಂಸ್ಥೆಯ ಜಾಗ ನೀಡಲು ನಮ್ಮದು ಯಾವುದೇ ತಕರಾರು ಇಲ್ಲ. ಆದರೆ ದುಂಡಿ ಬಸವೇಶ್ವರ ದೇವಸ್ಥಾನದ ಜಾಗ ಕೊಡುವುದಾಗಿ ಹೇಳಿದ್ದ ವ್ಯಕ್ತಿಗಳು ಅವರ ಸ್ವಂತಕ್ಕೆ ಸಂಬಂಧಿಸಿದ್ದಲ್ಲ. ದೇವಸ್ಥಾನವು ಸಾರ್ವಜನಿಕರ ಆಸ್ತಿಯಾಗಿದೆ. ಟ್ರಸ್ಟ್ ರಚನೆ ಮಾಡಿಕೊಂಡ ಮಾತ್ರಕ್ಕೆ ಅದು ಹೇಗೆ ವರ್ಗಾವಣೆ ಮಾಡಲು ಸಾಧ್ಯವಿದೆ ಎಂದು ಪ್ರಶ್ನಿಸಿದರು. ನಾವು ಎತ್ತಿರುವ ಆರೋಪ ದಾಖಲೆ ಸಹಿತವಾಗಿದೆ. ದೇವಸ್ಥಾನದ ಜಾಗವನ್ನು ಟ್ರಸ್ಟ್ಗೆ ವರ್ಗಾವಣೆ ಮಾಡಿದರೆ ಕಾನೂನು ಹೋರಾಟ ನಡೆಸಬೇಕಾಗುತ್ತದೆ ಎಂದು ಹೇಳಿದರು.
ರಚನೆ ಮಾಡಿ ಆ ಹೆಸರು ನಮ್ಗ ಕೊಡ್ರಿ ಅಂತ ಹೇಳ್ಯಾರ. ಆದ್ರ ಆ ಟ್ರಸ್ಟಿಗೂ ಮತ್ತು ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯಕ್ಕೆ ಯಾವುದೇ ರೀತಿ ಸಂಬಂಧವಿಲ್ಲ. ಆ ಅರ್ಜಿ ಒಳಗೂ ಅದು ಎಲ್ಲಿ ಅವರು ಟ್ರಸ್ಟ್ ಒಳಗ ರಚನೆಯೂ ಮಾಡಿಲ್ಲ. ಅದಕ್ಕೆ ಅದನ್ನ ಟ್ರಸ್ಟ್ ರಚನೆ ವಿಶ್ವವಿದ್ಯಾಲಯಕ್ಕೆ ಜಗೆ ಅದ ಯಾಕೆ ಬೇಕು? ಮತ್ ನಿನ್ನೆ ಈಶ್ವರಿ ವಿಶ್ವವಿದ್ಯಾಲಯದವರು ಇದು ಆಧಾರ ನಿರಾಧಾರ ಐತೆ ಅಂತ ಹೇಳ್ಯಾರ. ಆ ನಿರಾಧಾರಕ್ಕೆ ನಾವು ಸರಿಯಾಗಿ ಅದಕ್ಕ ನಮ್ಮಂತೇಳಿ ಮಾಹಿತಿ ಇದ್ದಕ್ಕ ಹೇಳ್ದಕ್ ನಾವು ಖಂಡಿಸ್ತೀವಿ, ಅದು ಅವರು ತಪ್ಪು ಅಂತ ಹೇಳಿ ನಾವು ಹೇಳ್ತೀವಿ. ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡೋಕ್ ನಮ್ದು ಯಾವುದೇ ತರ ವಿರೋಧ ಇಲ್ಲ. ಅದು ಒಂದು ಆಧ್ಯಾತ್ಮಿಕವಾಗಿ ಕೆಲಸ ಮಾಡ್ತೈತಿ, ಅದಕ್ಕ ಜಗೆ ಕೊಡೋದಕ್ಕೂ ನಮ್ದು ವಿರೋಧ ಇಲ್ಲ. ಅದಕ್ಕೆ ಇದೇ ದುಂಡಿ ಬಸವೇಶ್ವರ ದೇವಸ್ಥಾನದ ಜಾಗ ಯಾಕೆ ಬೇಕು ಅನ್ನೋದು ನಮ್ದೊಂದು ಪ್ರಶ್ನೆ. ಬದ್ಲಿ ಜಾಗ ಸಾಕಷ್ಟು ಅದಾವಲ್ಲ. ಆಮೇಲಿಂದ ಬ್ರಹ್ಮ ಕುಮಾರಿ ವಿಶ್ವವಿದ್ಯಾಲಯದವರು ನೇರವಾಗಿ ಕರ್ನಾಟಕದ ರಾಜಧಾನಿದ ಬೇಕಾದಂತ ಟ್ರಸ್ಟ್, ದೊಡ್ಡ ಟ್ರಸ್ಟ್ ಐತವ, ಅವರ ನೇರವಾಗಿ ಬಂದು ನಮ್ಮ ಪಟ್ಟಣ ಪಂಚಾಯತಿ ಒಂದು ಅರ್ಜಿ ಕೊಡ್ಬೋದಿತ್ತು, ಆ ಜಾಗ ನಮಗ ಪರಭಾರಿ ಮಾಡ್ರಿ ಅಂತೇಳಿ. ಈ ದುಂಡಿ ಬಸವೇಶ್ವರ ಈ ಇತ್ತಿತ್ತಲಾಗಿ ದುಂಡಿ ಬಸವೇಶ್ವರ ಇದು ಟ್ರಸ್ಟ್ ರಚನೆ ಮಾಡಿ ಆ ಟ್ರಸ್ಟ್ಗೆ ಒಂದು ಅಧ್ಯಕ್ಷರಂತ ಹುಟ್ಟಾಕಿ ಅವ್ರ ಹೆಸರಲ್ಲಿ ಯಾಕೆ ಪರಭಾರೆ ಮಾಡಿ ಇವ್ರಿಗೆ ಯಾಕೆ ದೇವರಿಗೆ ಕೊಡ್ಬೇಕನ್ನೋದು ನಮ್ದೊಂದು ಪ್ರಶ್ನೆ. ನೇರವಾಗಿ ದುಂಡಿ ಬಸವೇಶ್ವರ ಇದು ವಿಶ್ವವಿದ್ಯಾಲಯದ ಕೇಳ್ಬೋದಿತ್ತು, ಇದನ್ನ ಯಾಕೆ ಟ್ರಸ್ಟ್ ರಚನೆ ಮಾಡಿ ಹಿಂಗೆ ಯಾಕೆ ಇದನ್ನ ಕೇಳ್ತಾರ? ಇದಕ್ ನಮ್ದು ವಿರೋಧವಿದೆ, ಕೊಡ್ರಿ. ಆಮೇಲಿಂದ ನಮ್ಮ ಮುಳುಗುಂದ ಒಂಬತ್ತನೇ ವಾರ್ಡ್ ಅತ್ಯಂತ ಸಣ್ಣ ಸಮುದಾಯ ಉಳ್ಳಂತ ವಾರ್ಡ್. ಅಲ್ಲಿ ಹೆಂಗೈತೆ ಅಂದ್ರೆ ಯಾವುದೇ ಒಂದು ಮನಿ ಮುಂದ ಬೇರೆ ಜಾಗ ಇಲ್ಲ. ಯಾವುದೇ ಒಂದು ಲಗ್ನ ಪಗ್ನ ಆಗ್ಬೇಕಾದ್ರೆ ಒಂದು ಗುಡಿ ಗುಂಡ ನೋಡ್ಬೇಕು, ಇಲ್ಲಿ ಯಾರ್ದಾರ ದೊಡ್ಡ ನೋಡ್ಬೇಕು, ಒಂದು ಮಸೀದಿಗೆ ಹೋಗ್ಬೇಕು, ಇಲ್ಲಿ ಒಂದು ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬೇಕು. ಅದೇ ಜಾಗದ ಒಳಗ ನಮ್ಮ ಓಣಿ ವತಿಲಿದ್ದ ನಾಗರಿಕರು ಕೂಡ್ಕೊಂಡು ನಾವು ಅಭಿವೃದ್ಧಿ ಮಾಡಿ ಒಂದು ಏನಾರ ಸಮುದಾಯ ಭವನ ಕಟ್ಕೊಂಡು ನಾವು ಅದನ್ನ ಪರಭಾರಿ ಸ್ವಚ್ಛತಾ ಇಟ್ಕೊಂಡು ಅಲ್ಲಿ ಮುಂಜಿ ಕಾರ್ಯಕ್ರಮ, ಲಗ್ನ ಕಾರ್ಯಕ್ರಮ ಅಂತ ಮಾಡ್ಕೋಬಹುದಲ್ಲ. ನಮ್ಮ ಓಣಿ ವತಿ ನಮ್ಮ ಸಾರ್ವಜನಿಕವಾಗಿ ರಜೆ ಕೊಡ್ಬೇಕಂತೇಳಿ ನಂದು ವಿನಂತಿ. ಆದ್ರೆ ಯಾವುದೇ ಕಾರಣಕ್ಕೂ ದುಂಡಿ ಬಸವೇಶ್ವರ ಹೆಸರಿನಿಂದ ಅದಕ್ಕೆ ಪರಭಾರಿ ಆಗ್ಬಾರ್ದು. ಅದ ಪರಭಾರಿ ಆದ್ರೆ ನಮ್ದು ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳ್ತೀನಿ. ಅದು ಅವ್ರು ಸತ್ತಲ್ರಿ ದೇವಸ್ಥಾನ ಜಾಗ. ಇಲ್ಲಿ ನಮ್ಮಲ್ಲಿ ಅನೇಕ ದೇವಸ್ಥಾನ ಅದು. ಆ ದೇವಸ್ಥಾನ ಹಂಗಾರ ನಾನು ನಂದು ಒಂದು ಇದೈತಿ, ನಾನು ಸಂಘದ ಅಧ್ಯಕ್ಷ ಇದೀನಿ, ರಿಜಿಸ್ಟ್ರೇಷನ್. ನಾನು ಹೋಗಿ ಹಂಗಾರ ಆ ಜಾಗ ಕೊಡ್ರಿ ಅಂತ ಕೊಡ್ತಾರ್ರಿ. ಈಗ ಸಾಕಷ್ಟು ನಮ್ಮಲ್ಲಿ ದೇವಸ್ಥಾನ ಅದಾವು. ಸಿದ್ದೇಶ್ವರ ಅಲ್ಲಿಗೊಂದು ಅರ್ಜಿ ಕೊಡ್ತೇನೆ ಹಂಗ ಸಿದ್ದೇಶ್ವರ ದೇವಸ್ಥಾನದಾಗ ನನಗೊಂದು ಅರ್ಜಿ ಕೊಡ್, ನನಗೂ ಜಾಗ ಕೊಡ್ರಿ ಅಂತ ನಮ್ಮ ಟ್ರಸ್ಟ್ ಈಶ್ವರ ಇದಕ್ಕೂ ನನಗೂ ಜಾಗ ಕೊಡೋದು ಕೊಡ್ತಾರೆ. ಸ್ವಂತ ಸರ್ ತಮ್ದು ಸ್ವಂತ ಆದ್ರೂ ಕೊಡ್ಬೋದಲ್ರಿ. ಸರ್ಕಾರಿ ಜಾಗವನ್ನು ಮತ್ತೊಂದು ದೇವಸ್ಥಾನಕ್ಕೆ ಹೆಂಗ್ ಪರಭಾರಿ ಮಾಡಕ್ ಬರ್ತೈತಿ ಹೇಳಿ.